ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಿದ ವಿಶಾಲ್ ಪಬ್ಲಿಕ್ ಸ್ಕೂಲ್. ದಾಸರಹಳ್ಳಿಯ ಮಲ್ಲಸಂದ್ರದ ವಿಶಾಲ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಮತ್ತು ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಾಲೆಯ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಮತ್ತು ಸ್ಥಳೀಯ ಜನತೆಗೆ ವಿಶಾಲ್ ಸ್ಕೂಲ್ ವತಿಯಿಂದ ಮಾಲೀಕರಾದ ನರಸೇಗೌಡರ ನೇತೃತ್ವದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಪಿ, ಶುಗರ್ ಸೇರಿದಂತೆ ಚರ್ಮರೋಗ, ಕಣ್ಣಿನ ತಪಾಸಣೆ, ದಂತರೋಗ, ಕಿವಿ, ಮೂಗು, ಗಂಟಲು, ನರರೋಗ, ಸ್ತ್ರೀರೋಗ, ಮಾನಸಿಕ ರೋಗ ಸೇರಿದಂತೆ ಹಲವು ರೋಗಗಳ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದವರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು, ಸಾರ್ವಜನಿಕರು ಆಗಮಿಸಿ ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗಿಯಾದರು. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ವಿಶಾಲ್ ಪಬ್ಲಿಕ್ ಸ್ಕೂಲ್ ಮಾಲೀಕರಾದ ನರಸೇಗೌಡರು ಸೇರಿದಂತೆ ಶಾಲೆಯ ಪ್ರಾಂಶುಪಾಲರು ಮತ್ತು ಸಪ್ತಗಿರಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ವರ್ಷಾ ಸೇರಿದಂತೆ ಹಲವು ವೈದ್ಯರು ಮತ್ತು ರಜತ್, ಚಂದ್ರಶೇಖರ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಮ್ಮ ದಾಸರಳ್ಳಿಯ ಪೈಪ್ಲೈನ್ ರಸ್ತೆಯಲ್ಲಿರುವಂತಹ ವಿಶಾಲ್ ಪಬ್ಲಿಕ್ ಶಾಲೆಯಲ್ಲಿ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದೊಂದಿಗೆ ನಮ್ಮ ಪೋಷಕರಿಗೆ, ಮಕ್ಕಳಿಗೆ ಮತ್ತು ನಮ್ಮ ಬಡಾವಣೆಯ ಸಾರ್ವಜನಿಕರಿಗೆ ಉಚಿತವಾದಂತಹ ಒಂದು ವೈದ್ಯಕೀಯ ತಪಾಸಣೆಯನ್ನು ನಡೆಸ್ತಾ ಇದ್ದೇವೆ. ಈ ಶಿಬಿರವನ್ನ ಉಚಿತವಾಗಿ ನಾವು ನಮ್ಮ ಶಾಲೆಯ ಮುಖಾಂತರ ನಡೆಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಆ, ಸಪ್ತಗಿರಿ ಆಸ್ಪತ್ರೆಯ ಸಂಪರ್ಕಾಧಿಕಾರಿಯಾದಂಥ ರಜತ್ ಅವರು ಬಂದು ನಮ್ಗೆ ಕೇಳ್ಕೊಂಡಾಗ ನಾವೆಲ್ಲ ಸೇರಿ ಶಿಕ್ಷಕರು ಮತ್ತು ಎಲ್ಲ ಮಕ್ಕಳು ಸೇರಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಪೋಷಕರ ಒಂದು ಈ ಆರೋಗ್ಯದ ಸ್ಥಿತಿಯನ್ನು ಮತ್ತು ಮಕ್ಕಳ ಆರೋಗ್ಯದ ಸ್ಥಿತಿಯನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ನಮ್ಮ ಬಡಾವಣೆಯ ಸಾರ್ವಜನಿಕರಿಗೆ ಮತ್ತು ಬಡ ಜನತೆಗೆ ಈ ಒಂದು ಕಾರ್ಯಕ್ರಮದ ಉಪಯೋಗ ಆಗಲಿ ಅಂತ ಹೇಳಿ ಸಪ್ತಗಿರಿ ಆಸ್ಪತ್ರೆಯವ್ರನ್ನ ನಾವು ಕರೆದು ಈ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ.
ನಾವು ಸಪ್ತಗಿರಿ ಮೆಡಿಕಲ್ ಕಾಲೇಜಿಂದ ಬಂದಿರೋದು. ಸೊ ಇವತ್ತು ಇಲ್ಲಿ ವಿಶಾಲ್ ಪಬ್ಲಿಕ್ ಸ್ಕೂಲಲ್ಲಿ ನಾವು ಒಂದು ಹೆಲ್ತ್ ಕ್ಯಾಂಪ್ ಕಂಡಕ್ಟ್ ಮಾಡ್ತಿದ್ದೀವಿ. ಸ್ಟೂಡೆಂಟ್ಸ್ ಮತ್ತು ಜನರಲ್ ಪಾಪ್ಯುಲೇಷನ್ಸಿಗೆ ಕೂಡ ಕರೆದಿದ್ದೀವಿ. ಸೊ ಇಲ್ಲಿ ನಾವು ಎಲ್ಲ ಡಿಪಾರ್ಟ್ಮೆಂಟ್, ಕಣ್ಣಿನ ವಿಭಾಗ ಇರ್ಬೋದು, ಕಿವಿ ಮೂಗು ಗಂಟ್ಲು, ಜನರಲ್ ಮೆಡಿಸನ್ ಮತ್ತು ಮೂಳೆದು ತೊಂದರೆ ಮತ್ತು ಡರ್ಮಟಾಲಜಿ ಎಲ್ಲ ಡಿಪಾರ್ಟ್ಮೆಂಟಿಂದನೂ ಸಹ ಬಂದಿದ್ದೀವಿ. ಸೊ ಇಲ್ಲಿಂದ ಪೇಷಂಟ್ಸ್ನ ನಾವು ರೆಫರ್ ಮಾಡಿದ್ರೆ ಅದು ಫ್ರೀ ಕನ್ಸಲ್ಟೇಷನ್, ಫ್ರೀ ಏನೇ ಮಾಡಿದ್ರೂ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೇವೆ. ಸೊ ಏನಾದರೂ ಸರ್ಜರೀಸ್ ಇದ್ದರೂ ಕೂಡ ಕಂಪ್ಲೀಟ್ಲಿ ಫ್ರೀಯಾಗೆ ಮಾಡಿಕೊಡ್ತೇವೆ ನಾವು. ಸೊ ಹೆಲ್ತ್ ಬಗ್ಗೆ ಹೇಳೋದಾದರೆ, ಜನರು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ ಹೆಲ್ತ್ ಅಂದರೆ. ಇವಾಗಿನ ಕಾಲದಲ್ಲಿ ಎಲ್ಲರೂ ದುಡಿಬೇಕು, ದುಡ್ಡು ಮಾಡಬೇಕು ಅನ್ನೋದು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದುಡ್ಡು ಬೇಕು, ಬಟ್ ದುಡ್ಡನ್ನು ದುಡಿಯೋ ದುಡಿತಾ ಆರೋಗ್ಯ ಹಾಳು ಮಾಡಿಕೊಂಡು ಅದೇ ದುಡ್ಡನ್ನು ಮತ್ತೆ ಆರೋಗ್ಯಕ್ಕೆ ಖರ್ಚು ಮಾಡೋದು is bad. So ನಾವು ದುಡಿಬೇಕು, ದುಡ್ಡು ಬೇಕು, ಎಕ್ಸಸ್ ದುಡ್ಡು ಬೇಡ. ಸೊ ನಮ್ಮ ಆರೋಗ್ಯಕ್ಕೆ ಏನು ನೋಡ್ಕೊಳ್ಳೋಕ್ಕೆ, ನಮ್ಮ ಮಕ್ಕಳು ಏನು ನೋಡ್ಕೊಳ್ಳೋಕ್ಕೆ ದುಡ್ಡು ಬೇಕು ಅಷ್ಟೇ. ಬಟ್ ನಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ದುಡಿಬೇಕು ಅನ್ನೋದೇನು ಬೇಡ. ಸೊ ಹೆಲ್ತ್ ಕಾನ್ಷಿಯಸ್ ಇರಲಿ, ಫಿಸಿಕಲಿ ಫಿಟ್ ಇರಬೇಕು, ಒಳ್ಳೆ ಪದಾರ್ಥ ತಿನ್ನಬೇಕು. ಸೊ ಆ ಥರ ಹೆಲ್ತ್ ಎಜುಕೇಷನ್ ಕೊಡೋಕ್ಕೆ ನಾವಿಲ್ಲಿ ಬಂದಿದ್ದೀವಿ ಸರ್.